ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳ್ರಿ ಅಣ್ಣ.
ಸರ್, ಇದೊಂದು ಟಾಟಾ ಅಲ್ಟ್ರಾ ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹಾಂ ಅಣ್ಣ, ಟಾಟಾ ಅಲ್ಟ್ರಾ ಅದು 12.5 ಟನ್ ಪಾಸಿಂಗ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2019.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಈಗ ನಾವು ಸೆಕೆಂಡ್ ಓನರ್. ಮೊನ್ನೆ ತೊಗೊಂಡಿದ್ವಿ. ಸ್ವಲ್ಪ ನಮ್ಮ ಮನೆಯಲ್ಲಿ ಸಮಸ್ಯೆ ಇತ್ತು, ಅದಕ್ಕೆ ನಮ್ಮ ಅಪ್ಪಾಜಿ ಕೊಡು ಅಂತ ಅದಕ್ಕೆ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಮೊನ್ನೆ ಮಾಡ್ಸಿವಿ ನಾವು, ಫ್ರೆಶ್ ಲೋನ್ ಶ್ರೀರಾಮದಲ್ಲಿ 9 ಲಕ್ಷ.
ಶ್ರೀರಾಮಲ್ಲಿ ಮಾಡಿಸಿದ್ದೀರಾ?
ಹಾಂ, ಶ್ರೀರಾಮದಲ್ಲಿ ಮಾಡಿಸಿದ್ವಿ.
ತಿಂಗಳಿಗೆ ಎಷ್ಟು ಬರ್ತದೆ EMI?
ತಿಂಗಳಿಗೆ 27 ಬರುತ್ತೆ EMI.
ಅದು ಲೋನ್ ಕಂಟಿನ್ಯೂ ಕೊಡ್ತೀರಾ ಗಾಡಿ?
ಇಲ್ಲ ಇಲ್ಲ, ಲೋನ್ ಕಂಟಿನ್ಯೂ ಕೊಡಲ್ಲ, ಕ್ಯಾಶ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊ.
ಎಷ್ಟು ಪಾಸಿಂಗ್ ಇದೆ ಗಾಡಿ?
ಅದು 12.5 ಟನ್ ಪಾಸಿಂಗ್, ಟೋಟಲ್ ಗಾಡಿ ಎಲ್ಲ ಸೇರಿ 18.5 ಟನ್ ಪಾಸಿಂಗ್ ಇದೆ.
ಹ್ಞೂ, ಟೈರ್ ಎಲ್ಲ ಚೆನ್ನಾಗಿದಾವ?
ಟೈರು ಚೆನ್ನಾಗಿದಾವೆ ಎಲ್ಲ, ಟೈರ್ ಎಲ್ಲ ಓಕೆ ಇದೆ.
ಹ್ಞೂ ಹ್ಞೂ ಹಾಂ.
5ನೇ ತಿಂಗಳು ಇನ್ಸೂರೆನ್ಸ್ ಇದೆ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಲೊಕೇಶನ್ ಗಾಡಿ ಅದೇ ರಾಣೆಬೆನ್ನೂರ್ದು ಆರ್ಯಮಲಪುರ. ಇವ್ರದ್ದು ಗಾಡಿ ಇದೆಯಲ್ಲಪ್ಪ, ಯಾವ್ದು ವೀರಣ್ಣರ್ದು.
ಹಾಂ ಹಾಂ ರಾಣೆಬೆನ್ನೂರಾ?
ಅದೇ ಊರು ನಮ್ಮದು. ಹಾಂ, ರಾಣೆಬೆನ್ನೂರು.
ಎಷ್ಟು ಹೇಳ್ತಿದ್ದೀರಣ್ಣ ರೇಟು ಗಾಡಿಗೆ ಇದು?
ಇದು ಗಾಡಿ 17 ಲಕ್ಷ ಹೇಳ್ತಿದ್ದೀವಿ ನೋಡಿರಿ ನಾವು.
17 ಲಕ್ಷ ಹೇಳ್ತಿದ್ದೀರಾ?
ಹಾಂ, 17 ಲಕ್ಷ ಹೇಳ್ತಿದ್ವಿ. ಗಾಡಿ ಮಾತ್ರ ಚೆನ್ನಾಗಿದೆ, ಗಾಡಿದೇನು ಕಂಪ್ಲೇಂಟ್ ಇಲ್ಲ.
17 ಲಕ್ಷ. ಹ್ಞೂ ಹ್ಞೂ
ಸ್ವಲ್ಪ ನಮ್ಮ ಮನೇಲಿ ಸಮಸ್ಯೆ ಇರೋದು ಕೊಡ್ತಾ ಇದೀವಿ ನಾವು. ಮೊನ್ನೆ 18 ಚಿಲ್ಲರೆಗೆ ತಂದಿದ್ವಿ ಗಾಡಿನ.
ಹ್ಞೂ
ಅದಕ್ಕೆ ಸ್ವಲ್ಪ ಮನೇಲಿ ಸಮಸ್ಯೆ ಇದ್ರೆ ಕೊಡ್ತಾ ಇದೀವಿ.
ಓಕೆ ಓಕೆ, ಮಾಡಲ್ ಎಷ್ಟು ಅಂದ್ರೆ ಇದು?
ಇದು 19 ಮಾಡಲ್ ರೀ.
2019 ಮಾಡಲ್. ಓನರ್ಶಿಪ್ಪು?
ಓನರ್ ನಾವು ಸೆಕೆಂಡ್ ಓನರ್ ರೀ ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅದಾವೆ ರೀ.
ಹ್ಞೂ, ಓಕೆ, ಅಮೌಂಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
17 ಲಕ್ಷ ಹೇಳಿದ್ರಿ.
17 ಲಕ್ಷ. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾಂ, ಫೈನಲ್ ಬಂದು ಗಾಡಿ ನೋಡ್ರಿ ಏನ್ರಿ, ಹೆಚ್ಚು ಕಮ್ಮಿ ಮಾತಾಡೋಣ ಅಂತ ಒಂದು 10-20 ಸಾವಿರ ಹೆಚ್ಚು.
ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಏನು ರೀ?
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ರೀ ಅಣ್ಣ, ಆಯ್ತು ಆಯ್ತು.
Okay, thank you.
ಹ್ಞೂ ರೀ ಅಣ್ಣ.
Bus.